ತೋರಿಸ್ಕೊಡ್ತೀವಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಹೇಳ್ಯಾರ, ಅವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಬಾರ್ದು. ಅದು ನಾನು ಹೇಳತ್ತಿಲ್ಲ, ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ. ಏನಪ್ಪಾ ಅಂದ್ರ, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ಲಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ನನಗೆ ಬಹಳ ಸತಾಸಲ್ಲ, ಸಂವಿಧಾನ ಬರೀಲಕ್ ಕೊಟ್ಟಿಲ್ಲ, ನನಗೆ ಎಂ ಪಿ ಆಗ್ಲಕ್ ಬಿಟ್ಟಿಲ್ಲ. ನಾನು ಮೊದಲನೇ ಚುನಾವಣೆ ನಿಂತಾಗ ನನಗೆ ಈ ಸೋಲ್ಸಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತೋರಿಸ್ಕೊಡ್ತೀವಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಹೇಳ್ಯಾರ, ಅವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಬಾರ್ದು. ಅದು ನಾನು ಹೇಳತ್ತಿಲ್ಲ, ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ. ಏನಪ್ಪಾ ಅಂದ್ರ, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿ ಓಟ್ ಹಾಕ್ಲಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ನನಗೆ ಬಹಳ ಸತಾಸಲ್ಲ, ಸಂವಿಧಾನ ಬರೀಲಕ್ ಕೊಟ್ಟಿಲ್ಲ, ನನಗೆ ಎಂ ಪಿ ಆಗ್ಲಕ್ ಬಿಟ್ಟಿಲ್ಲ. ನಾನು ಮೊದಲನೇ ಚುನಾವಣೆ ನಿಂತಾಗ ನನಗೆ ಈ ಸೋಲ್ಸಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತೋರಿಸ್ಕೊಡ್ತೀವಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಹೇಳ್ಯಾರ, ಅವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಬಾರ್ದು. ಅದು ನಾನು ಹೇಳತ್ತಿಲ್ಲ, ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ. ಏನಪ್ಪಾ ಅಂದ್ರ, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿ ಓಟ್ ಹಾಕ್ಲಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ನನಗೆ ಬಹಳ ಸತಾಸಲ್ಲ, ಸಂವಿಧಾನ ಬರೀಲಕ್ ಕೊಟ್ಟಿಲ್ಲ, ನನಗೆ ಎಂ ಪಿ ಆಗ್ಲಕ್ ಬಿಟ್ಟಿಲ್ಲ. ನಾನು ಮೊದಲನೇ ಚುನಾವಣೆ ನಿಂತಾಗ ನನಗೆ ಈ ಸೋಲ್ಸಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.